ಹಿಡಿದು ಮಣ್ಣಲ್ಲಿ ಬೆಳೆದ ಕಸದ ಗರ್ಭವನ್ನು ಕಿತ್ತೆವು. ಮೌನವಾಗಿ ನಿಂತ ಮಹಾದ್ವಾರಕ್ಕೆ ಜೀವ ತುಂಬಿದೆವು. ಸಾದಲಿ ಗ್ರಾಮದ ಯುವಕರ ಗುಂಪು ಎಷ್ಟೋ ವರ್ಷಗಳ ದೇಗುಲದ ಒಳ ಕತ್ತಲೆಗೆ ವಿರಾಮವಿಡಲು ಶ್ರಮಿಸಿತ್ತು. ಈ ಪರಿಶ್ರಮಕ್ಕೆ ಪ್ರತಿಫಲವಾಗಿ ವಿದ್ಯುತ್ ಬೆಳಕು ಚಿಮ್ಮಿತ್ತು. ಇದು ಕೇವಲ ಬೆಳಕಾಗಿರಲಿಲ್ಲ, ಅಂಧಕಾರ ದ್ವಾರಕ್ಕೆ ತಲೆ ಹಾಸಿದ ತೇಜಸ್ವಿ ಕಿರಣವಾಗಿತ್ತು. ಅಂತರಾಳದಿಂದ ಅಂತರಂಗದವರೆಗೂ ಶುದ್ಧತೆಯನ್ನು ಮೂಡಿಸಲು ಕಟ್ಟಿದ ಗೂಡನ್ನು ಕಿತ್ತೆವು, ಬಿದ್ದ ಕಸವನ್ನು ಎತ್ತಿದೆವು. ಗೂಡು ತೆಗೆದ ಕ್ಷಣ ಕಟ್ಟಿದ ಉಸಿರು ಬಿಟ್ಟಂತಾಯಿತು. ಆವರಣ ತೊಳೆದು ಮಣ್ಣು ಎತ್ತಿದ ಕ್ಷಣ ಶಾಂತಿಯ ಸುಗಂಧ ಸುತ್ತಲೂ ಹರಡಿದಂತಾಯಿತು. ಅಂತಿಮವಾಗಿ ಸ್ವಚ್ಛತೆ ಮುಗಿಸಿ ನಿಂತ ವಿಗ್ರಹಕ್ಕೆ ಗಂಗಾಜಲ ಸುರಿಸಿ, ತಂದ ಪೂಜಾ ಸಾಮಗ್ರಿಗಳನ್ನು ಸಮರ್ಪಿಸಿ, ದಶಾಬ್ದಗಳಿಂದ ಸದ್ದಿಲ್ಲದ ಗಂಟೆಗೆ ಜೀವ ತುಂಬಿಸಿ, ಶಂಖನಾದ ಸ್ವರಗಳಿಲ್ಲದಿದ್ದರೂ ಶ್ರದ್ಧೆ ಭಕ್ತಿಯಿಂದ ಧರ್ಮ ರಕ್ಷಕನನ್ನು ಪೂಜಿಸಿ ಪ್ರಾರ್ಥಿಸಿ ಆಧ್ಯಾತ್ಮಿಕ ತಪಸ್ಸು ಮಾಡಿದೆವು. ಈ ಕಾರ್ಯಕ್ಕೆ ಊರಿನ ಯುವಕರ ಸ್ಪಂದನೆ ಬೆಳ್ಳಿ ಬಣ್ಣದ ತೇಜಸ್ಸಿನಂತೆ ನನ್ನ ಕೈ ಸೇರಿತು. ಅವರು ಮೆಚ್ಚಿ ನೀಡಿದ ಈ ಸನ್ಮಾನದ ಉಡುಗೊರೆ ಅರ್ಹನಲ್ಲವಾದರೂ ಸ್ವೀಕರಿಸುವಂತೆ ಆಯಿತು. ಯಾಕೆಂದರೆ ಧರ್ಮ ರಕ್ಷಣೆಗೆ ನನ್ನ ಹಸ್ತ ಕರ್ತವ್ಯದ ಹೊಣೆ ಎನಿಸಿತ್ತು. ಈ ಕ್ಷಣಿಕ ಸನ್ಮಾನ ಶಾಶ್ವತವಾಗಬೇಕಾದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ.